ಬೆಂಗಳೂರು ಪೂರ್ವ ತಾಲೂಕಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಉದ್ಘಾಟನೆ ಹಾಗೂ ಸವಲತ್ತು ವಿತರಣಾ ಸಮಾರಂಭವು ಎ ಕೃಷ್ಣಪ್ಪ ನಗರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಅದ್ಧೂರಿಯಾಗಿ ಜರುಗಿತು. ಇನ್ನು ವೇದಿಕೆ ಕಾರ್ಯಕ್ರಮವನ್ನ ಗ್ರಾಮ ಪಂಚಾಯಿತಿ ಚುನಾಯಿತ ಪ್ರತಿನಿಧಿಗಳು, ಗಣ್ಯರು ಹಾಗೂ ಅಧಿಕಾರಿಗಳು ಕಾರ್ಯಕ್ರಮವನ್ನ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿದರು. ಹಾಗೆಯೇ ಸರ್ಕಾರಿ ಶಾಲೆ ಮಕ್ಕಳು ನೃತ್ಯ ಮಾಡುವ ಮೂಲಕ ಸಾರ್ವಜನಿಕರನ್ನ ರಂಜಿಸಿದರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎ ಕೃಷ್ಣಪ್ಪ ನಗರದ ನಾಮಫಲಕದ ಹೆಬ್ಬಾಗಿಲು, ಎ ಕೃಷ್ಣಪ್ಪ ನಗರದ ನೂತನ ಸರ್ಕಾರಿ ಶಾಲಾ ಕೊಠಡಿಯ ಕಟ್ಟಡ, ಉಪಹಾರ ಕೊಠಡಿ ಕಟ್ಟಡ, ಸರ್ಕಾರಿ ಶಾಲೆಯ ರಂಗಮಂದಿರ ಉದ್ಘಾಟನೆಯ ಜೊತೆಗೆ ಗ್ರಾಮ ಪಂಚಾಯಿತಿಯ ಆರೋಗ್ಯ ಕೇಂದ್ರಕ್ಕೆ ನೂತನ ಆಂಬ್ಯುಲೆನ್ಸ್ ಲೋಕಾರ್ಪಣೆಗೊಳಿಸಲಾಯಿತು. ಹಾಗೆಯೇ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್, ಶೈಕ್ಷಣಿಕ ಪ್ರೋತ್ಸಾಹಧನ, ವಾಹನ ಚಾಲನಾ ತರಬೇತಿ ಪಡೆದ ಮಹಿಳೆಯರಿಗೆ ಎಲ್ಎಲ್ ಹಾಗೂ ಡಿಎಲ್ ವಿತರಣೆ, ಬ್ಯೂಟಿಷಿಯನ್ ತರಬೇತಿ ಪಡೆದ ಮಹಿಳೆಯರಿಗೆ ಬ್ಯೂಟಿಷಿಯನ್ ಕಿಟ್ ವಿತರಣೆ, ಹೊಲಿಗೆ ತರಬೇತಿ ಪಡೆದ ಮಹಿಳೆಯರಿಗೆ ಹೊಲಿಗೆ ಯಂತ್ರ ವಿತರಣೆ ಮತ್ತು ವಿಶೇಷ ಚೇತನರಿಗೆ ಸಹಾಯಧನ ಸೇರಿದಂತೆ ಆಶಾ ಕಾರ್ಯಕರ್ತೆಯರಿಗೆ ಸೈಕಲ್ಗಳನ್ನು ವಿತರಣೆ ಮಾಡಲಾಯಿತು. ಹಾಗೆಯೇ ನೂತನ ಬಸ್ ನಿಲ್ದಾಣಕ್ಕೆ ಚಾಲನೆ ಹಾಗೂ ಮಹಿಳೆಯರಿಗಾಗಿ ಶಕ್ತಿ ಕೇಂದ್ರ ಉದ್ಘಾಟನೆ ಮತ್ತು ಸರ್ಕಾರಿ ಶಾಲೆ ನೂತನ ಕಟ್ಟಡದ ಭೂಮಿ ಪೂಜೆ ನೆರವೇರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸವಿತಾ ಬಾಬುರೆಡ್ಡಿ ಅವರು ಮಾತನಾಡಿ, ಪಂಚಾಯಿತಿಗೆ ಬರುವ ಅನುದಾನವನ್ನ ಮಹಿಳೆಯರು, ವಿಕಲಚೇತನರು, ಶಿಕ್ಷಣ ಹಾಗೂ ಆರೋಗ್ಯ ಕ್ಷೇತ್ರಕ್ಕೆ ಪಾರದರ್ಶಕವಾಗಿ ಹಂಚಿಕೆ ಮಾಡಿದ್ದೇವೆ ಎಂಬ ತೃಪ್ತಿ ಇದೆ. ಮಹಿಳಾ ಸಬಲೀಕರಣಕ್ಕಾಗಿ ಚಾಲನಾ ತರಬೇತಿ ಹಾಗೂ ಟೈಲರಿಂಗ್ನಂತಹ ಕೌಶಲ್ಯ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ. ಈ ಕಾರ್ಯಕ್ಷಮತೆಯಿಂದಾಗಿ ನಮ್ಮ ಪಂಚಾಯಿತಿ ರಾಷ್ಟ್ರೀಯ ಪುರಸ್ಕಾರದ ಅರ್ಹತಾ ಪಟ್ಟಿಯಲ್ಲಿದೆ ಎಂದರು. ಇನ್ನು ಕಾರ್ಯನಿರ್ವಹಣಾ ಅಧಿಕಾರಿ ವಸಂತ್ ಕುಮಾರ್ ಮಾತನಾಡಿ, ಗ್ರಾಮ ಪಂಚಾಯಿತಿಯು ಕಸ ವಿಲೇವಾರಿ, ನೀರು ನಿರ್ವಹಣೆ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣದಲ್ಲಿ ಪಂಚಾಯಿತಿ ಉತ್ತಮ ಸಾಧನೆ ಮಾಡಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಉಪಾಧ್ಯಕ್ಷೆ ಭಾಗ್ಯಲಕ್ಷ್ಮಿ ವೆಂಕಟೇಶ್, ಸದಸ್ಯರಾದ ಶೋಭಾ ರಮೇಶ್, ಸುಕನ್ಯಾ, ಗೀತಾ, ಎಚ್ಎಂ ಮಂಜುನಾಥ್, ಶಿವಕುಮಾರ್, ಪ್ರದೀಪ್, ರವಿಶಂಕರ್, ಮಾಜಿ ಸದಸ್ಯ ಬಾಬುರೆಡ್ಡಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಮಂಜುನಾಥ್ ರೆಡ್ಡಿ, ಬೆಸ್ಕಾಂ ಇಂಜಿನಿಯರ್ ರಘು, ಮುಖ್ಯ ಶಿಕ್ಷಕಿ ನೇತ್ರಾವತಿ ಹಾಗೂ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತಿ ಏನು 2021 ಮತ್ತು 26 ನಡುವೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರ ಅಧಿಕಾರ ಅವಧಿ ಈ ಪಂಚಾಯತಿದು ನಾಳೆಗೆ ಮುಕ್ತಾಯ ಆಗ್ತೈತೆ. ನಾಡಿದಿಂದ ಇಲ್ಲಿಗೆ ಆಡಳಿತಾಧಿಕಾರಿಗಳು ಬರ್ತಾಯಿದ್ದಾರೆ. ಆ ನಿಟ್ಟಿನಲ್ಲಿ ಪಂಚಾಯತಿಯಲ್ಲಿ ಇದುವರೆಗೂ ಏನೊಂದು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿದೆ ಮತ್ತು ಫಲಾನುಭವಿಗಳಿಗೆ ಅದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಇರ್ಬೋದು, ಅಂಗವಿಕಲರು ಇರ್ಬೋದು, ಮತ್ತು ಮಹಿಳೆಯರಿಗೆ, ಇಂಥ ಮಕ್ಕಳುಗಳಿಗೆ ಶಿಕ್ಷಣಕ್ಕೆ ಮತ್ತು ಆರೋಗ್ಯ ಎಲ್ಲ ಒಂದು ಕ್ಷೇತ್ರದಲ್ಲಿ ಸಹ ಒಂದು ಉತ್ತಮವಾದ ಸಾಧನೆಯನ್ನು ಈ ಪಂಚಾಯತಿ ಮಾಡಿದೆ. ಆ ನಿಟ್ಟಿನಲ್ಲಿ ಎಲ್ಲ ಒಂದು ಸೌಲಭ್ಯಗಳನ್ನ ವಿತರಣೆ ಮಾಡುವಂಥ ಕಾರ್ಯಕ್ರಮದನ್ನು ಈ ದಿನ ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಹಮ್ಮಿಕೊಂಡಿದ್ದರು. ಅದರಲ್ಲಿ ಸಹ ನಾನು ಭಾಗವಹಿಸಿದ್ದೆ. ಒಳ್ಳೆ ಪ್ರಗತಿಯನ್ನು ಈ ಪಂಚಾಯತಿ ಸಾಧಿಸಿದೆ. ಮುಂದಿನ ದಿನಗಳಲ್ಲೂ ಸಹ ಎಲ್ಲರ ಒಂದು ಸಹಕಾರದಿಂದ ಮತ್ತಷ್ಟು ಪ್ರಗತಿಯನ್ನು ಸಾಧಿಸೋಕ್ಕೆ ನಾವು ಕ್ರಮ ವಹಿಸ್ತೀವಿ.
ಸರ್, ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದೆ ಅಂತ
ಈ ಪಂಚಾಯಿತಿ ರಾಷ್ಟ್ರ ಮಟ್ಟದಲ್ಲಿ ಮಕ್ಕಳ ಒಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಬಗ್ಗೆ ಮತ್ತು ಸೋಷಿಯಲ್ ಜಸ್ಟ್ ಬಗ್ಗೆ ಈ ಒಂದು ಪಂಚಾಯಿತಿ ನಾಮಿನೇಟ್ ಆಗಿದೆ. ಇದಕ್ಕೆ ಪೂರಕವಾದಂಥ ಮಾಹಿತಿ ಎಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ಕೇಳಿದರು, ನಾವು ಕಳಿಸ್ಕೊಟ್ಟಿದ್ದೀವಿ. ನಂತರ ಅಲ್ಲಿಂದ ಬಂದು ಒಂದು ತಂಡ ಬಂದು ಇದನ್ನ ಪರಿಶೀಲನೆ ಮಾಡಿ ಮುಂದೆ ನಿರ್ಧಾರ ಮಾಡುತ್ತೆ. ನಾಮಿನೇಟ್ ಆಗಿದ್ದು ಖುಷಿಯಾಗಿದೆ.
ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯಿತಿ ಅಂದರೆ ಎಲ್ಲದಕ್ಕೂ ಒಂದು ಮೈಲ್ಗಲ್ಲನ್ನು ಇಟ್ಕೊಂಡು ನಾವು ಸಾಗ್ತಾ ಇದ್ದೀವಿ. ಎಲ್ಲನೂ ಅಷ್ಟೇ, ಶಿಕ್ಷಣ ಕ್ಷೇತ್ರದಿಂದ ಹಿಡಿದು ಸ್ವಚ್ಛತೆಯಿಂದ ಹಿಡಿದು ಮಕ್ಕಳಿಗೆ ಮತ್ತು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಎಲ್ಲ ಇದರಲ್ಲೂ ನ್ಯಾಯವನ್ನು ಕೊಟ್ಟಿದ್ದೀವಿ. ಅದು ನಮಗೆ ಆತ್ಮ ಸಂತೃಪ್ತಿ ಇದೆ. ಕೆರೆಯನ್ನು ಕ್ಲೀನ್ ಅಭಿವೃದ್ಧಿ ಮಾಡೋಕ್ಕೆ ಪಣ ತೊಟ್ಟಿದ್ದೀವಿ. ಮತ್ತು ಪಂಚಾಯಿತಿಯನ್ನು ಮೇಲ್ದರ್ಜೆಗೇರಿಸಿದ್ದೀವಿ. 5 ವರ್ಷದಿಂದ ಏನೋ ಒಂದು ಹಳೆ ಕಟ್ಟಡ ಇದನ್ನು ನವೀಕರಣ ಮಾಡಿ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕೊಟ್ಟಿದ್ದೀವಿ. ಮತ್ತು ಹಲವಾರು ಕಾರ್ಯಕ್ರಮಗಳ ಸ್ವಚ್ಛತೆ ಬಗ್ಗೆ ಒಂದು ನಿಟ್ಟನ್ನು ಕೊಟ್ಟಿದ್ದೀವಿ. ಒಂದು ಸ್ವಚ್ಛತೆ ಇದಕ್ಕೆ ನಾವು ಹಸಿ ಕಸ ಮತ್ತು ಒಣ ಕಸವನ್ನು ಮಾಡಿ ಅದರ ಘಟಕವನ್ನು ಮಾಡಿ ಅದನ್ನು ಇನಾಗ್ರೇಷನ್ನು ಮಾಡಿ ನಾವು ಇದು ಕೊಟ್ಟಿದ್ದೀವಿ. ಅಂತೆಯೇ ಇದು ಲಾಸ್ಟ್ ಇನ್ನು 2 ದಿವಸ ಇದೆ. ಎಲ್ಲ ರೀತಿಯಲ್ಲೂ ನಾವು ಒಂದು ಸುಮಾರು ಒಂದು ಈ 5 ವರ್ಷ ಕಾಲದಲ್ಲಿ ಸರಿಸುಮಾರು ಒಂದು 30 ಕೋಟಿ ರೂಪಾಯಿಗಿನ ಅನುದಾನವನ್ನು ವಿವಿಧ ಇಲಾಖೆಗಳಿಗೆ ವಿವಿಧ ಅನುದಾನಗಳಿಗೆ ಖರ್ಚು ಮಾಡಿ ಅಂಗವಿಕಲರಿಗಾಗ್ಬೋದು, ಬಡ ಮಕ್ಕಳಿಗಾಗ್ಬೋದು, ಲ್ಯಾಪ್ಟಾಪ್ ವಿತರಣೆ ಆಗ್ಬೋದು, ಮತ್ತು ಶಾಲಾ ಕಟ್ಟಡಗಳಾಗ್ಬೋದು. ಈ ನಮ್ಮ ಹಾಲನಾಯಕನಹಳ್ಳಿ ಸಾರಿ ಎ ಕೃಷ್ಣಪ್ಪ ನಗರದ ಶಾಲೆಯನ್ನು ನಾವು ಮೇಲ್ದರ್ಜೆಗೆ ಏರಿಸಿದ್ದೀವಿ. ಇದನ್ನು ಯಾರಾದರೂ ಬಂದು ನೋಡಿದ್ರೆ ಯಾವುದೇ ಪ್ರೈವೇಟ್ ಶಾಲೆಗಿನ್ನ ಕಡಿಮೆ ಇಲ್ಲ ಅಂತೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಇದು ನಮ್ಮ ಹೆಮ್ಮೆಯ ಮಾತುಗಳಾಗಿರುತ್ತೆ. ಇನ್ನು ಮುಂದೆ ಯಾರಾದರೂ PDO ಅವರು ಎಲ್ಲರೂ ಯಾರಾದರೂ ಅವರು ಮುಂದೆ ಅಧಿಕಾರದಲ್ಲಿದ್ದರೆ ಅವರು ನಮ್ಮ ಈ ಅಭಿವೃದ್ಧಿ ಕಾರ್ಯಗಳನ್ನು ಮುಂದೆ ಸಾಗಿಸ್ಕೊಂಡು ಹೋಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ, BBMPಗೆ ಹತ್ತಿರ ಇರೋದ್ರಿಂದ ಡೆವಲಪ್ಮೆಂಟ್ ಜಾಸ್ತಿ ಇದೆ. ಮತ್ತು ಸರ್ಕಾರದಿಂದ 15 ಹಣಕಾಸಿನಿಂದ ಯೋಜನೆಯಿಂದ ಹಿಡ್ಕೊಂಡು ನಮಗೆ ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಇರೋದ್ರಿಂದ ಅದನ್ನು ಮೇಲೆ ಒತ್ತು ಕೊಟ್ಟು ನಾವು ಹಳೆ ಅರಿಯರ್ಸ್ ಟ್ಯಾಕ್ಸ್ಗಳು ಯಾವಲೇ ಇದ್ದರೂ ಅವ್ರಿಗೆ ಸರಿಯಾದ ಕಾಲದಲ್ಲಿ ನೋಟಿಸ್ಗಳು ಕೊಟ್ಟು ನಮ್ಮ ಸಿಬ್ಬಂದಿಯನ್ನು ನಾವು ಅಲ್ಲಿ ಕಳಿಸಿ ಕಲೆಕ್ಷನ್ಗಳನ್ನು ಮಾಡಿ ಈ ರೀತಿ ಅಭಿವೃದ್ಧಿಯನ್ನು ಸಾಧನೆಯನ್ನು ಮಾಡಿದ್ದೀವಿ ಅಂತೇಳಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಿಜವಾಗ್ಲೂ ಎಲ್ಲರೂ 15 ಜನ ನಮ್ಮ ಇನ್ಕ್ಲೂಡಿಂಗ್ ನಮ್ಮ ಸವಿತಾ ಬಾಬುರೆಡ್ಡಿ ಅಧ್ಯಕ್ಷರ ಆದಮೇಲೆ ನಿಜಕ್ಕೂ ಹೇಳಬೇಕಂದ್ರೆ ಪಾರದರ್ಶಕತೆಗೆ ಒಂದು ಕನ್ನಡಿ ಇಟ್ಟಂಗೆ ನಾವು ಕೆಲಸ ಮಾಡಿದ್ದೀವಿ. ಎಲ್ಲದನ್ನು ಪಾರದರ್ಶಕವಾಗಿ ನೀವು ಯಾವುದೇ ಕಡತಗಳನ್ನು ಯಾವುದೇ ಇದನ್ನು ನೀವು ತೆಗೆದು ನೋಡಿದ್ರೂ ನಾವು ಅದರಲ್ಲಿ ಯಾವುದೇ ಒಂದು ಕಿಂಚಿತ್ತು ಅವ್ಯವಹಾರ ಇಲ್ಲದೆ ಎಲ್ಲವನ್ನು ಸಾರ್ವಜನಿಕರಿಗೆ ಮುಡುಪಾಗಿಟ್ಟು ನಾವು ಕೆಲಸಗಳನ್ನು ಮಾಡಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಎಲ್ಲ ಕಾಮಗಾರಿಗಳು ಮತ್ತು ಬೆನಿಫಿಟ್ಸ್ ಮಕ್ಕಳಿಗೆ ಮತ್ತು ಲ್ಯಾಪ್ಟಾಪು, ಮಹಿಳೆಯರಿಗೆ ಟೈಲರಿಂಗ್ ಮಿಷೀನು, ಅಂಗವಿಕಲರಿಗೆ ಅನುದಾನ ಅಂದರೆ ಅನುದಾನ ಕೊಡ್ತಾಯಿದ್ದೀವಿ. ಹಾಗೇ ಆ್ಯಂಬುಲೆನ್ಸ್ ಇದು ಹಾಸ್ಪಿಟ್ಲಿಗೆ ಇದು ಮಾಡಿ ನಮ್ಮ ಪಂಚಾಯತಿ ಕಡೆಯಿಂದ ಮಾಡಿಕೊಟ್ಟು ಈ ಪ್ರೋಗ್ರಾಮ್ ಮುಗಿಸ್ತಾ ಇದ್ದೀವಿ. ಲಾಸ್ಟ್ ಕೊನೆ ದಿನ ಅಂತ ನನಗನ್ಸಿದೆ. ಆದರೆ ನಮ್ಮ ಸದಸ್ಯರು, ನಮ್ಮ ಸ್ನೇಹಿತರು ಇನ್ನೂ 2 ದಿವಸ ಅಂತ, 2 ದಿವಸ ಇಲ್ಲ, ಇವತ್ತೇ ಕೊನೆ ದಿವಸ. ಏನೇ ಆದರೂ ನಮಗೆ ಹಬ್ಬದ ದಿವಸ ಆಗಿದೆ ನನಗಂತೂ. ಎಲ್ಲ ಸದಸ್ಯರು ನನಗೆ 15 ಜನ ಹೆಸರು ಹೆಸರು ಹೇಳಬೇಕು ಅಂತ ನನಗೆ ಆಸೆ ಇದೆ. ಪ್ರತಿಯೊಬ್ಬರೂ ಅಷ್ಟೇ 15 ಜನ ನಮಗೆ ಮಿಸಸ್ ಅಧ್ಯಕ್ಷ ಆದಮೇಲೆ ಸಾಥ್ ಕೊಟ್ಟು ಎಲ್ಲ ಕೆಲಸ ಮಾಡೋದಕ್ಕೆ 2.5 ವರ್ಷದಿಂದ ಚೆನ್ನಾಗಿ ಕೆಲಸ ಮಾಡಿ, ಅದಕ್ಕೆ ಮುಂಚೆನೂ ಭಾಗ್ಯಲಕ್ಷ್ಮಿ ವೆಂಕಟೇಶ್ ಅವರೂ ಮಾಡಿದ್ದಾರೆ. ನನಗೂ ಒಂದು, ನಾನು ಸದಸ್ಯನಾಗಿದ್ದೆ 5 ವರ್ಷ. ಆ 5 ವರ್ಷಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡಿದ್ದೀವಿ. ಕೆಲವು ಬಿಲ್ಡರ್ಸು ಹತ್ರ ನಾವು ಪ್ರಸ್ತಾಪನೆ ಮಾಡಿದ್ದೀವಿ ಕೆಲವು ಕೆಲಸಗಳೆಲ್ಲ. ಇವಾಗ ಪ್ರೈಮಸ್ ಅಂತ ಇದು ಮಾಡಿದ್ವಿ, ಅವ್ರ ಹತ್ರ ಕೇಳಿದ್ವಿ. ಪಂಚಾಯಿತಿ ಮೇಲೆ ಇದು ಸಭಾಂಗಣ ಮಾಡಿದ್ವಿ. ಅದಕ್ಕೆ
Green Nest, Green Nest
ಗ್ರೀನೆಸ್ಟ್ ಬಿಲ್ಡರ್ಸ್ ಅಂತ ಅವರು Lokesh ಅಂತ ಇದು ಮಾಡಿದರು.
Lokesh.
ಅವರು ಫುಲ್ ಒಂದು 50 ಲಕ್ಷದ ಇದು ಮಾಡಿಕೊಟ್ರು. ಆಮೇಲೆ ಆದರ್ಶ ಡೆವಲಪರ್ಸ್ ಅಂತ ರಸ್ತೆಗಳು ಕೆರೆ ಹತ್ರ ಫುಲ್ 1-1.5 ಕೋಟಿವರೆಗೂ ಅದಕ್ಕೂ ಸಹಾಯ ಮಾಡಿಕೊಟ್ರು. ಆಮೇಲೆ ಮೈತ್ರಿ ಡೆವಲಪರ್ಸು ಅಷ್ಟೇ, ಅವರು ನಾವು ಏನು ಹೇಳಿದೀವೋ ಕೆಲವೆಲ್ಲ ಮಾಡಿಕೊಟ್ರು. ಇವಾಗ ಈ ಉಪಹಾರ ಕೊಠಡಿ ಅಂತ ಹೇಳಿದ್ವಲ್ಲ, ಅದಕ್ಕೆ ಟೇಬಲ್ಲು ಚೇರ್ಸ್ ಎಲ್ಲ ಮತ್ತು ಆಡೋ ಸಿದ್ದಾಪುರಕ್ಕೂ ಕೊಟ್ಟಿದ್ದಾರೆ, ಇಲ್ಲಿಗೂ ಕೊಟ್ಟಿದ್ದಾರೆ. ಹಾಗೆ ಮತ್ತು ಮನ ಸ್ಕಂದ ಡೆವಲಪರ್ಸು ಈ ಕೃಷ್ಣಮನ ಅದು ಚಿಕ್ಕನಾಯಕನಹಳ್ಳಿ ಮುನೇಶ್ವರ ಬಡಾವಣೆಯಲ್ಲಿ ಊಟದ ಮನೆ ಅಂತ ಮಾಡಿದ್ವಿ. ಇನ್ನೂ ಅದು ಚಾಲ್ತಿ ಮಾಡಿಲ್ಲ, ಇವಾಗ ಚಾಲ್ತಿ ಮಾಡ್ತೀವಿ ನಾವೇ. ಅನುದಾನ ಇಡೋಕ್ಕಾಗಿಲ್ಲ, ಏನೋ ಕಾರಣಾಂತರದಿಂದ ಅನುದಾನ ಇಡೋಕ್ಕಾಗಿಲ್ಲ. ಇನ್ನು 15 ದಿವಸದಲ್ಲಿ ಮತ್ತೆ ಅದನ್ನ ಚಾಲ್ತಿ ಮಾಡಬೇಕು ಅಂತ ನಮ್ಮ ಸ್ವಯಂ ಎಲ್ಲ ನಮ್ಮ ಸದಸ್ಯರು ಪ್ರೈವೇಟಾಗಿಯೇ ಮಾಡಬೇಕು ಅಂತ ನನ್ನ ಅನಿಸಿಕೆ ಇದೆ. ಹೀಗೆ ಎಲ್ಲ ಕೆಲಸ ಕೆಲವೆಲ್ಲ ನನಗೆ ಇವಾಗ ಮಾತಾಡ್ತಾಯಿದ್ರೆ ನನಗೂ ಅದು ಖುಷಿಯಲ್ಲಿದ್ದೀನಿ, ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಅಧ್ಯಕ್ಷರಾಗಿ ಒಳ್ಳೆ ಕೆಲಸ ಮಾಡಿದ್ದೀನಿ ಅಂದ್ಕೊಂಡಿದ್ದೀನಿ. ಹಾಗೂ ನನ್ನ ಸದಸ್ಯರಿಗೆ ಎಲ್ಲರಿಗೂ ಚಿರಋಣಿ. ಹಾಗೂ ಮತ್ತು ನನ್ನ ಸಿಬ್ಬಂದಿ, ಇವಾಗ PDO ನಾನು ಆ 7 ಜನ ಜೊತೆಯಲ್ಲಿ ನಾನು ಕೆಲಸ ಮಾಡಿದೆ. ನಾನು ಸದಸ್ಯನಾಗಿದ್ದಾಗ, ನಮ್ಮ ಮಿಸ್ಸಸ್ ಸದಸ್ಯರಾಗಿದ್ದಾಗ
ನಿಮ್ಮ ಭಾರ್ಯ ಬಗ್ಗೆ ಹೇಳಪ್ಪ.
ಸಹ ಕೆಲಸ ಮಾಡಿದ್ದೀವಿ. ನನಗೂ ಅಷ್ಟೇ ಎಲ್ಲರೂ ಸಾಥ್ ಕೊಟ್ಟು ಒಳ್ಳೆಯ ಕೆಲಸ ಮಾಡೋದಕ್ಕೂ ಎಲ್ಲ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಒಂದು ನನ್ನ ಅನಿಸಿಕೆ ಪ್ರಕಾರ ಒಂದು 25ರಿಂದ 30 ಕೋಟಿ ಕೆಲಸ ಮಾಡಿದ್ದೀವಿ ಅಂತ ನನಗೆ ಅನಿಸಿದೆ. ತೃಪ್ತಿ ಇದೆ. ಪ್ರತಿಯೊಂದು ಅಷ್ಟೇ ಅದು ನಮ್ಮ ಮಿಸ್ಸಸ್ಗೆ ಸ್ಕೂಲ್ ಮಕ್ಕಳಿಗೆ, ಸ್ಕೂಲ್ಗಳಿಗೆ ಮತ್ತು ಮಹಿಳೆಯರಿಗೆ ಹೆಚ್ಚು ಒತ್ತು. ನನಗೆ ಇದು ಏನು ಇಷ್ಟೊಂದು ತಲೆ ಕೆಡಿಸ್ಕೊಂಡು ಇದು ಮಾಡ್ತೀವಿ, ಏನೇನು ನಮ್ಮ ಕೈಲಿ ಆಗಿದೆಯೋ ಅದೆಲ್ಲ ಮಾಡ್ಸೋಕ್ಕೆ ಇದಾಗಿದೆ, ಅದರಿಂದ ಮಾಡಿಸಿದ್ದೀವಿ. ಇನ್ನು ಮುಂದೆ ಇವಾಗ ಆಡಳಿತ ಅಧಿಕಾರಿಯಿಂದ ನಾಳೆಯಿಂದ ಇದೆ, PDO ಅವ್ರಿಗೂ ಹೇಳ್ತಾಯಿದ್ದೀನಿ, ಇವಾಗ ಏನೇನು ನಡ್ಸ್ಕೊಂಬಂದಿದ್ದೀವೋ ಅದನ್ನ ಮುಂದುವರಿಸಿ ನಡೆಸಲಿ ಅಂತ ನಾನು ಅವ್ರನ್ನ ಆರೈಕೆ ಮಾಡ್ತೀನಿ. ನನ್ನ ಅನಿಸಿಕೆ ಪ್ರಕಾರ GBA ಆಗುತ್ತೆ ಅಂತ ಹೇಳ್ತಾರೆ. ಇನ್ನು 6 ತಿಂಗಳು ನನ್ನ ಪ್ರಕಾರ ಆಡಳಿತ ಅಧಿಕಾರಿ ಇರುತ್ತೆ, ಅವ್ರಿಗೂ ಹೇಳಿದ್ದೀನಿ ಮತ್ತೆ ಇನ್ನೊಂದು ಆಕ್ಷನ್ ಪ್ಲಾನ್ ಮಾಡಿ ನಮಗೆ ಹಣಕಾಸು ಬರುತ್ತೆ. ನಮ್ಮ ಪಂಚಾಯಿತಿಗೆ ನಾವು ಮಾಡಿದ್ದೀವಿ. ಪ್ರತಿಯೊಂದು ಅಪಾರ್ಟ್ಮೆಂಟ್ಗೆ ಶನಿವಾರ ಅವ್ರ ರಜೆ ಇರುತ್ತೆ. ನಮ್ಮ ಬಿಲ್ ಕಲೆಕ್ಟರ್ಸು, ನಮ್ಮ PDO ಅವರು ಹೋಗಿ ತೆರಿಗೆ ಅಭಿಯಾನ ಅಂತ ಮಾಡಿ ಅಲ್ಲೇ ಹೋಗಿ ಕಲೆಕ್ಟ್ ಮಾಡಿ ಅದು ಮಾಡಿದ್ದಕ್ಕೆ ನಮಗೆ ಇಷ್ಟ. ಮತ್ತು RJ tech park ಅಂತ ನಮ್ಮ ಒಂದು ಇದಿದೆ, ಅದರಿಂದ ಅನುದಾನ ಬರ್ತಾಯಿದೆ. ಒಳ್ಳೊಳ್ಳೆ ಮಾಡ್ಬೋದು. ಇನ್ನೂ ಟ್ಯಾಕ್ಸ್ ಕಲೆಕ್ಟ್ ಮಾಡಿ ಇನ್ನು ಹೇಳಿದ್ದೀನಿ ನಾನು PDO ಅವ್ರಿಗೂ ಹೇಳಿದ್ದೀನಿ, ಈ ಥರ ಎಲ್ಲ ಮಾಡ್ಕೊಂಡು. ನಾನು ಈ PDO ಅವ್ರು ಬಂದು 4 ತಿಂಗಳು 5 ತಿಂಗಳಾಗಿದೆ. ಕೆಲವೆಲ್ಲ ತಿಳ್ಕೊಂಡಿದ್ದಾರೆ ಅವರು. ಇವಾಗ ನಾವು ಮಾಡಿರೋ ಅಭಿವೃದ್ಧಿ ನೋಡಿ ಅವ್ರಿಗೂ ತುಂಬ ಸಂತೋಷ ಆಗಿದೆ.
ನಾವು ನಡ್ಕೊಂಡು ಅನುಸರಣೆಗಳು ನೀವು ಅನುಸರಣೆ ಮಾಡ್ಕೊಂಡು ಹೋದಾಗ ಕಂದಾಯ ಬರುತ್ತೆ ಅಂತ ನೀವು ಹೇಳಿದ್ದೀರಾ.
ಹೌದು, ಅವ್ರಿಗೂ ಖುಷಿ ಆಗಿದೆ. ಅವರು ಇವಾಗ ಅದನ್ನೇ ಹೇಳ್ತಾಯಿದ್ದಾರೆ, ಇಷ್ಟೆಲ್ಲ ನೀವು ಮಾಡಿದ್ದೀರಲ್ಲ, ನಾನು ಇದನ್ನ ಮಾಡಲೇಬೇಕು ಅನ್ನೋದು ಛಲ ಅವ್ರಿಗೂ ಬಂದಿದೆ. ಈ ಪ್ರೋಗ್ರಾಮ್ ಮಾಡಬೇಕಾದ್ರೆ ಅವರೇ ಹೆಚ್ಚು ಒತ್ತು ಕೊಟ್ಟಿದ್ದು, ಸರ್ ನೀವು ಇಷ್ಟೆಲ್ಲ ಮಾಡಿದರೆ ಲಾಸ್ಟಲ್ಲಿ ಈ ಪ್ರೋಗ್ರಾಮ್ ಮಾಡಲೇಬೇಕು ಅಂತ ಮಾಡಿದ್ದೀವಿ. ನನಗೂ ತೃಪ್ತಿಯಾಗಿದೆ. ಲಾಸ್ಟಲ್ಲಿ ಹಬ್ಬ ವಾತಾವರಣ ಆಗಿದೆ. ಹಾಂ, ಪ್ರಶಸ್ತಿ ಇವಾಗ 3 ಬಾರಿ ಬಂದಿದೆ ನಮಗೆ. ಕರುನಾಡ ರತ್ನ, ಪಂಚಾಯಿತಿ ಐಕಾನ್ ಅಂತ ಬಂದಿದೆ, ಪ್ರೈಡ್ ಆಫ್ ಕರ್ನಾಟಕ ಅಂತ ಒಂದು 3 ಪ್ರಶಸ್ತಿ ಬಂದಿದೆ. ಇವಾಗ ನ್ಯಾಷನಲ್ ಅವಾರ್ಡ್ ಅಂತ 2 ಇದರಲ್ಲಿ ಥೀಮ್ಸಲ್ಲಿ ಆಗಿದೆ. ಅಂದರೆ ಸ್ವಚ್ಛತೆ ಬಗ್ಗೆ ಮತ್ತು ಮಕ್ಕಳ ಇದರಲ್ಲಿ 2 ಇದರಲ್ಲಿ. ಅದರಲ್ಲಿ ನಾವು ಇವಾಗ ಬಂದು ವೆರಿಫೈ ಮಾಡಿ ಎಲ್ಲ ಇದಾದರೆ ಒಂದೊಂದಕ್ಕೂ 1 ಕೋಟಿ ಮೊದಲನೇ ಪ್ರಶಸ್ತಿ ಕೊಡ್ತಾರೆ, ಎರಡನೇ ಪ್ರಶಸ್ತಿ 75 ಲಕ್ಷ ಅಂತ ಹೇಳಿದ್ದಾರೆ, ಮೂರನೇ ಪ್ರಶಸ್ತಿ 50 ಲಕ್ಷ ಅಂತ ಹೇಳಿದ್ದಾರೆ. ಅಟ್ಲೀಸ್ಟ್ ನಮ್ಮ ಅವಧಿಯಲ್ಲಿ ಈ ಕೆಲಸ ಆಗಿ ಇದಕ್ಕೆ ಆಯ್ಕೆ ಆಗಿದೆಯಲ್ಲ, ಅದಕ್ಕೆ ತುಂಬ ಸಂತೋಷ ಆಗಿದೆ. ಆಗುತ್ತೆ ಅನ್ನೋದು ನನ್ನ ತುಂಬ ಆಸೆ ಇದೆ. ಆಗಲಿ, ಒಳ್ಳೇದಾಗಲಿ, ನಮ್ಮ ಪಂಚಾಯತಿಗೆ ಒಳ್ಳೇದಾಗಲಿ. ಈ ಪಂಚಾಯಿತಿ ಪ್ರತಿಯೊಂದು ಊರಿಗೂ ಅಷ್ಟೇ, ಹಾಲನಾಯಕನಹಳ್ಳಿ, ಕೃಷ್ಣಪುರ, ಮುನೇಶ್ವರ, ಚಿಕ್ಕನಾಯಕನಹಳ್ಳಿ, ಆಡೋ ಸಿದ್ದಾಪುರ, ಚಿಕ್ಕನಹಳ್ಳಿ, ನನಗೆ ಎಲ್ಲರೂ ಇದು ಕೊಟ್ಟು ಸಾಥ್ ಕೊಟ್ಟು ಇಷ್ಟು 2.5 ವರ್ಷ ನಡೆಸ್ಕೊಟ್ಟಿದ್ದಕ್ಕೆ ನಮ್ಮ ಮಿಸ್ಸಸ್ಗೆ ಮತ್ತು ನನಗೆ ತುಂಬ ಎಲ್ಲ ಜನಕ್ಕೂ ಒಬ್ಬೊಬ್ರಿಗೂ ಧನ್ಯವಾದ ಹೇಳ್ತೀನಿ. ತುಂಬ thanks.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವಾರೆಡ್ಡಿ ಅಂತ. ನಾನು ಆನ್ಲೈನ್ ಗ್ರಾಮ ಪಂಚಾಯತಿ ಮೆಂಬರು. ಇದು ಎರಡನೇ ಬಾರಿ ನಾನು ಗ್ರಾಮ ಪಂಚಾಯತಿ ಮೆಂಬರ್ ಆಗ್ತಾ ಇರೋದು. ನಾನು ತುಂಬ ತೃಪ್ತಿ ಆಗ್ತಾ ಇದೆ ಆ್ಯಕ್ಚುಲಿ. ಈ ವರ್ಷ ನಾನು ಆ್ಯಕ್ಚುಲಿ ಈ ಟರ್ಮಲ್ಲಿ ಆ್ಯಕ್ಚುಲಿ ನಾನು ಕೆಲಸ ಮಾಡಿದಷ್ಟು ಯಾವ ವರ್ಷದಲ್ಲೂ ನಾನು ಮಾಡಿಲ್ಲ. ಈ ಟರ್ಮಲ್ಲಿ ಆ್ಯಕ್ಚುಲಿ ಮಾಡ್ದಂಗೆ. ಇವು ಸ್ಕೂಲ್ ಕಟ್ಟಡಗಳು ಎರಡು ರೂಮ್ಸ್ ಓಪನ್ ಆಗಿ ಹೋಗಿರ್ಬೋದು. ಅನುದಾನ ಇರಿದ್ರು ನಮ್ಮ ಪಂಚಾಯತಿಯಿಂದನೇ ಆ್ಯಕ್ಷನ್ ಪ್ಲಾನ್ ಮಾಡಿಕೊಂಡು ಅಧ್ಯಕ್ಷರು ಅವ್ರ ಕಡೆಯಿಂದ ಎರಡು ಕೊಠಡಿ ರೂಮ್ಸು ಓಪನ್ ಆಗಿದೆ. ಆಮೇಲೆ ಆ್ಯಂಬುಲೆನ್ಸು ಇಲ್ಲಿ ಎಲ್ಲೂ ಸುತ್ತಮುತ್ತ ಎಲ್ಲೂ ಆ ಗ್ರಾಮ ಪಂಚಾಯತಿಯಲ್ಲಿ ಆ್ಯಂಬುಲೆನ್ಸ್ ಯಾವುದು ಸೌಕರ್ಯ ಯಾರೂ ಕೊಟ್ಟಿಲ್ಲ ಆ್ಯಕ್ಚುಲಿ. ನಾವು ಫಸ್ಟ್ ಟೈಮು ಆ್ಯಂಬುಲೆನ್ಸ್ ಆನ್ಲೈನ್ ಗ್ರಾಮ ಪಂಚಾಯತ್ ಮಾದರಿಯಾಗಿ ತೋರಿಸಿದ್ದೀವಿ ಆ್ಯಕ್ಚುಲಿ. ಇದು ನೀವು ತೋರಿಸ್ಬೇಕಾಗಿರೋದು ಜವಾಬ್ದಾರಿ ನಿಮ್ಮದು. ಆ್ಯಂಬುಲೆನ್ಸ್ ಬಂದಿರೋದೇ ಗ್ರೇಟ್ ಆ್ಯಕ್ಚುಲಿ ಆನ್ಲೈನ್ ಗ್ರಾಮ ಪಂಚಾಯತಿಯಲ್ಲಿ. ಅದು ಇನ್ನೊಂದು ವಾರದ 10 ದಿವಸದಲ್ಲಿ ಅದು ಚಾಲು ಆಗುತ್ತೆ. ಆಮೇಲೆ ಸೈಕಲ್ಸ್ ಇದು ಆಶಾ ಕಾರ್ಯಕರ್ತರು ಸೈಕಲ್ಸ್ ಕೊಟ್ಟಿರ್ಬೋದು. ಆಮೇಲೆ ರಂಗಮಂದಿರ ಓಪನ್ ಆಗಿದೆ ಆ್ಯಕ್ಚುಲಿ. ಇವಾಗ ಈ ಗೌರ್ಮೆಂಟ್ ಸ್ಕೂಲ್ ಅಂತ ಅನಿಲ್ ಅವರು ಹೇಳಿದ್ರಲ್ಲ, ನಮ್ಮ ಸದಸ್ಯರು ಹೇಳಿದ್ರು, ಗೌರ್ಮೆಂಟ್ ಸ್ಕೂಲ್ ಥರ ಕಾಣಿಸ್ತಾ ಇಲ್ಲ, ಎಲ್ಲರೂ ಏನಿದು ಪ್ರೈವೇಟ್ ಸ್ಕೂಲ ಪ್ರೈವೇಟ್ ಸ್ಕೂಲ್ ಅಂತ ಕೇಳ್ತಾ ಇದ್ದಾರೆ. ಅಥವಾ ಪ್ರೈವೇಟ್ ಸ್ಕೂಲ್ ಥರನೇ ಕಾಣಿಸ್ತಾ ಇದೆ. ಇದರ ಅಭಿವೃದ್ಧಿ ಮಾಡಿರೋದು ಇವತ್ತು ಈ ಪ್ರೋಗ್ರಾಮ್ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅದು ಸಲ್ಲಿಸಬೇಕಾಗಿರೋದು ಅಧ್ಯಕ್ಷರಿಗೆ.
ಉಪಹಾರ ಮಂದಿರ ಮಾಡಿದ್ದಾರೆ. ಇವಾಗ ನಾವು ಹೋಗಿ ಊಟ ಮಾಡಿದ್ವಿ ಇವಾಗ ಆ್ಯಕ್ಚುಲಿ ಅಲ್ಲಿ ನಮಗೆ ಎಷ್ಟೋ ಖುಷಿ ಆಯಿತು. ಯಾವುದೋ ಡೈನಿಂಗ್ ಚೌಟ್ರಿಯಲ್ಲಿ ಕೂತ್ಕೊಂಡು ಊಟ ಮಾಡ್ದಂಗಿತ್ತು ಆ್ಯಕ್ಚುಲಿ. ಅಲ್ಲಿ 45 ಜನಕ್ಕೆ ಕೊಟ್ಟಿದ್ದೀವಿ ಲ್ಯಾಪ್ಟಾಪು. ಪ್ರೋತ್ಸಾಹ ಧನ ಅಂತ ಕೊಟ್ಟಿರೋದು 75% ಮೇಲೆ ತೆಗ್ದಿರೋರಿಗೆ ಪ್ರೋತ್ಸಾಹ ಧನ ಕೊಡ್ತಾಯಿದ್ದೀವಿ. ಅದು ಆಲ್ಮೋಸ್ಟು 40 ಮುಟ್ಟಿದೆ.
50 ಜನ.
40-45 ಜನಕ್ಕೆ ಕೊಡ್ತಾಯಿದ್ದೀವಿ. 10,000 5 ಲಕ್ಷ ನಾನು ಅನುದಾನ ಇಟ್ಕೊಂಡಿರೋದು. ಅದನ್ನು ಡಿವೈಡ್ ಮಾಡಿಕೊಂಡು ಎಷ್ಟು 40 ಜನ ಇದ್ದರೆ 40 ಜನಕ್ಕೆ, 50 ಜನಕ್ಕೆ ಅದನ್ನು ಡಿವೈಡ್ ಮಾಡಿಬಿಟ್ಟು ಕೊಡ್ತಾರೆ. ಈ ಸಲ ಇವತ್ತು ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ನಡೆದಿದೆ ಅಂದರೆ ಟೈಲರ್ ಮಿಷಿನ್ಸ್ ಕೊಟ್ಟಿದ್ದಾರೆ, ಡ್ರೈವಿಂಗ್ 75 ಜನಕ್ಕೆ ಟೈಲರ್ ಮಿಷಿನ್ಸ್ ಕೊಟ್ಟಿದ್ದಾರೆ, ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟವ್ರೆ,
ಸ್ಮಾರ್ಟ್ ಬೋರ್ಡ್.
ಸ್ಮಾರ್ಟ್ TV ಕೊಟ್ಟಿದ್ದಾರೆ. ಆ್ಯಕ್ಚುಲಿ ಮೂರು ಸ್ಕೂಲ್ಗೆ, ಆಲ್ನಾಯಕನಹಳ್ಳಿಗೆ, ಏಕೆ ಅದು ಚಿಕ್ಕನಾಯಕನಹಳ್ಳಿಗೆ, ಆಮೇಲೆ ಆಡಸುದ್ದಾಪುರಕ್ಕೆ 3 ಸ್ಕೂಲ್ಗೂ ಸ್ಮಾರ್ಟ್ TV ಅಂತ ಕೊಟ್ಟಿದ್ದಾರೆ. ಇದು ಹೇಳ್ಬೇಕಂದ್ರೆ ಇದು ಸುಮ್ಮನೆ ಅಲ್ಲ, ಇಷ್ಟೆಲ್ಲ ಅಭಿವೃದ್ಧಿ ಮಾಡಿಬಿಟ್ಟು ಕೊಡಬೇಕಂದ್ರೆ ಅಷ್ಟು ಈಸಿಯಾಗಿ ಆಗಲ್ಲ. ಅದು ಯೋಚನೆ ಮಾಡಿಕೊಂಡು ಅದು ಇನ್ನೊಂದು ಹೇಳ್ಬೇಕಂದ್ರೆ ಲೇಡಿ ಆಗಿ ಅಧ್ಯಕ್ಷರು ಮನೆ ಕಾರ್ಯ ಬಿಟ್ಟು ಬಂದು ಪಂಚಾಯತಿಲಿ ಕೂತ್ಕೊಂಡು ಬೆಳಗ್ಗೆ ಬಂದು ರಾತ್ರಿವರೆಗೂ ಅದೇನಿದೆಯೋ ಅವ್ರ ಮನೇಲಿ ಅವ್ರ ಇರ್ತದೆ ಸಮಸ್ಯೆಗಳಿರ್ತದೆ, ಆದರೂ ಅದೆಲ್ಲ ಬಿಟ್ಟು ಇಲ್ಲಿ ಬಂದು ಎಲ್ಲ ಸಮಾಜ ಸೇವೆನ ನಂದು ದೇವ್ರ ಸೇವೆ ಅಂದ್ಬಿಟ್ಟು ಮಾಡಿದ್ದಾರೆ ಅಂದರೆ ಗ್ರೇಟ್. ಆ್ಯಕ್ಚುಲಿ ಒಪ್ಕೊಬೇಕಾಗಿರೋದು ಅವ್ರನ್ನ ಒಪ್ಕೊಬೇಕು. ಆ್ಯಕ್ಚುಲಿ ನಮ್ಮದೇನಿಲ್ಲ, ಆ್ಯಕ್ಚುಲಿ ಅವ್ರು ಅವ್ರಿಗೆ ಅವ್ರ ಸಪೋರ್ಟ್ ಯಾವ ನಾವು ಸಪೋರ್ಟ್ ಕೊಟ್ಟಿದ್ದೀವಿ, ಅವ್ರು ಮಾಡಿದ್ದಾರೆ. ಅವ್ರು ಎಲ್ಲನೂ ಅವ್ರ ತಲೆ ಉಪಯೋಗಿಸ್ಕೊಂಡು ಅವ್ರು ಮಾಡಿರೋದು, ಇದಂತೂ ನಿಜ. ಅವ್ರದ್ದೇ ಎಲ್ಲ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗ್ಬೇಕಾಗಿರೋದು, ಇದೆಲ್ಲ ಕ್ರೆಡಿಟ್ ಎಲ್ಲ ಅವ್ರಿಗೆ ಹೋಗ್ಬಿರೋದು. ಆಮೇಲೆ ಡೆವಲಪ್ಮೆಂಟ್ಸು ಇರ್ಬೋದು, ಏಕೇಶಪ್ಪನ ಆಗಲಿ, ನಗರ ಆಗಲಿ, ಆಲ್ನಾಯಕನಹಳ್ಳಿನ ಚಿಕ್ಕನಾಯಕನಹಳ್ಳಿ ಆಗಿರಲಿ, ಆಡಸಿದ್ದಬ್ಬ ಆಗಲಿ, ಇವಾಗ MLA ಕಡೆ ಅನುದಾನ ಬಂದಿರ್ಬೋದು, ಮಾಡಿದ್ದಾರೆ, ಅವರು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅರವಿಂದ್ ಲಿಂಬಾವಳಿಯವರು ಮಾಜಿ ಆವಾಗಲೂ ಮಾಡಿದ್ರು, ಇವಾಗ ಮಂಜುಳಾ ಅರವಿಂದ್ ಲಿಂಬಾವಳಿ ಅವ್ರದ್ದು ಅನುದಾನ ಬಂದಿದೆ, SC ST ಕೋಟೆಯಿಂದ ಸುಮಾರು ಬಂದಿದೆ. ಆಮೇಲೆ ಸ್ಕೂಲು ಊರೊಳಗಡೆ ಸ್ಕೂಲ್ ಬಂದೈತೆ, ಇಲ್ಲೂ ಒಂದು ಕೊಠಡಿ ಕೊಟ್ಟಿದ್ದಾರೆ. ಅದರ ಅಂಬೇಡ್ಕರ್ ಭವನ ಬರ್ತಾ ಇದೆ ಇಲ್ಲಿ ಆ್ಯಕ್ಚುಲಿ, ಅದು ಖುಷಿ ಆಗ್ತಾ ಇದೆ ಎಲ್ಲರಿಗೂ. ಅಲ್ಲ, ಅವರು ಡೆವಲಪ್ಮೆಂಟ್ ಮಾಡಿದ್ದಾರೆ ಪಂಚಾಯಿತಿ ಅದ್ರ ಮುಖಾಂತರ ಎಲ್ಲ ನಾವು ಏನೇನು ಮಾಡಬೇಕೋ ಎಲ್ಲ ಆಲ್ಮೋಸ್ಟ್ ಏಕೆ ಸ್ಟಾಪ್ ನಗರದಲ್ಲಿ ಎಲ್ಲ ಮುಗ್ದಿದೆ. ಇನ್ನು ಸಣ್ಣ ಪುಟ್ಟ ನಂದೇನು ಆಸೆ ಅಂದರೆ ಇನ್ನೊಂದು 5 ವರ್ಷ ಇದ್ದಿದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು ಅನ್ನೋದು ಜನಸೇವೆ.
ಜನಸೇವೆ ಮಾಡ್ಬೋದಾಯಿತಂತ ನಿಮ್ಮ ಕೊರಗು ಈಗ.
ನನ್ನ ಕೊರಗು ಇವಾಗ ನಿಜನ ಹೇಳ್ತಾ ಇರೋದು, ನನ್ನ ಕೊರಗು ಜಾಸ್ತಿ ಇದೆ. ಇನ್ನೊಂದು 5 ವರ್ಷ ಕೊಟ್ಬಿಟ್ಟಿದ್ರೆ ದೇವರನ್ನೇ ಹೇಳ್ತಾ ಇದ್ದೀನಿ, ಸುಳ್ಳಲ್ಲ, ಇನ್ನೂ ಅಭಿವೃದ್ಧಿ ಆಗ್ತಾ ಇತ್ತು, ನಮ್ಮ ಇನ್ನೂ ಮಾದರಿ ಆಗ್ತಾಯಿತ್ತು, ಇನ್ನೂ ಆಸೆಗಳು ಜಾಸ್ತಿ ಇದೆ. ಅದೇ ಆಸೆಗಳಿಗೆ ಎಂಡಿಲ್ಲ, ದುರಾಸೆ ಆಗ್ಬಿಡ್ತದೆ ಬೇರೆ, ಅದಕ್ಕೆ ಆವಾಗ ಎಂಡ್ ಮಾಡಿಬಿಟ್ಟು ಹೋಗ್ತಾ ಇದ್ದೀವಿ. ನನಗಂತೂ ದುಃಖ ಆಗ್ತಾ ಇದೆ ಆ್ಯಕ್ಚುಲಿ. ಜನಗಳ ಸೇವೆ ನಂದು ಆ್ಯಕ್ಚುಲಿ ನನ್ನ ಮೆಂಟಾಲಿಟಿ ಇರೋದು ಜನಗಳ ಸೇವೆನೇ. ಮನೆ ಮನೆ ಹತ್ರ ಹೋಗ್ಬೇಕು, ಮನೆ ಮನೆ ಸಂಪರ್ಕ ಮಾಡಬೇಕು. ನಾನು ಗೆಲ್ಸಿರೋದೇ ಜನಗಳು, ಜನಗಳಿಗೋಸ್ಕರ ನಾನು ಕೆಲಸ ಮಾಡಬೇಕಾಗಿರೋದು. ನನ್ಗೆ ಖುಷಿ ಆಗ್ತದೆ, ನಾನು ತೃಪ್ತಿಯಿಂದ ನಾನು ಕೆಲಸ ಮಾಡಿದ್ದೀನಿ. ನನ್ಗೆ ಯಾರಿಗಾಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನನಗಂತೂ ತೃಪ್ತಿಯಾಗಿದೆ. ನನ್ನ ಕೆಲಸ ನನಗೆ ತೃಪ್ತಿಯಾಗಿದೆ, ನಾನು ಮಾಡಿದ್ದೀನಿ, ಜನಗಳಿಗೆ ನಾನು ಸ್ಯಾಟಿಸ್ಫ್ಯಾಕ್ಷನ್ ಮಾಡಿದ್ದೀನಿ ಅಂತ ನನಗೂ ಒಪ್ಪಿಗೆ ಆಗಿದೆ. ಯಾರಿಗೂ ಒಪ್ಕೊಂತಾರೆ ಇಲ್ಲ ನನಗೆ ಗೊತ್ತಿಲ್ಲ, ನಂದಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಇನ್ನೂ ನಾನು ಇವಾಗ ಆಲ್ರೆಡಿ ಸ್ಟೇಜ್ ಮೇಲೆ ನಾನು ನಿವೃತ್ತಿ ಅಂತ ಹೇಳಿದ್ದೀನಿ, ರಾಜಕೀಯ ಕೂಡ ನಿವೃತ್ತಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ದೀನಿ. ಇವಾಗಲೂ ಹೇಳ್ತಾ ಇದ್ದೀನಿ, ನಾನು ರಾಜಕೀಯ ನನಗೆ ಬೇಕಾಗಿಲ್ಲ, ನಿವೃತ್ತಿ ಸಮಾಜ ಸೇವೆ ಹಿಂಗೆ ಮಾಡ್ಕೊಂಡು ನಾನು ಏನೋ ದೇವರ ಆಶೀರ್ವಾದ, ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ ನಾನು ಆರಾಮಾಗಿದ್ದೀನಿ. ನನ್ನ ಕೈಲಾದಷ್ಟು ನಾನು ಸಮಾಜ ಸೇವೆ ಮಾಡಿಕೊಂಡು ಹಿಂಗೆ ಆರಾಮಾಗಿರ್ತೀನಿ. ಇನ್ನೊಂದು ಹೇಳ್ಬೇಕಂದ್ರೆ ಅಧ್ಯಕ್ಷರು ಮಾಡಿರೋ ಕೆಲಸ ಇದೆಲ್ಲ ನಾನು ಇವತ್ತೇನು ಸಕ್ಸಸ್ ಅಂದ್ರೂ ಅಧ್ಯಕ್ಷರು ಅವ್ರ ಹಸ್ಬೆಂಡ್ ಅವ್ರು ಮಾಡಿ ಬಾಬು ರೆಡ್ಡಿ ಅವ್ರು ಮಾಡಿರೋದು ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ, ಮಾದರಿ ಹೆಂಗೆ ತೋರಿಸಿದ್ದಾರೆ.
ಬಾಬು ರೆಡ್ಡಿ ಅವರಿಗೆ
ಆಲ್ನಾಯಕ ಪಕ್ಷ ಬರಲ್ಲ ಇಲ್ಲಿ, ಪಕ್ಷ ಅಂತ
ಪಂಚಾಯಿತಿ ಅಭಿವೃದ್ಧಿ ಮಾಡೋದು ಹೆಂಗೆ ಅಂತ ತೋರಿಸ್ಕೊಟ್ಟಿದ್ದಾರೆ.
ತೋರಿಸ್ಕೊಟ್ಟಿದ್ದಾರೆ. ಇದು ಪಂಚಾಯತಿ ಬರಲ್ಲ, ಬರಬೇಕು. ಯಾರ್ಯಾರು ಸದಸ್ಯರಿದ್ದಾರೋ ಏನು 15 ಜನ ಸದಸ್ಯರು ಬಂದು ಕೂಟ ಕೂಡಿದ್ರೇ ಕೆಲಸ ಆಗೋದು, ಇಲ್ಲಾಂದ್ರೆ ಕೆಲಸ ಆಗಲ್ಲ. ಆದ್ರೂ ಎಲ್ಲಾರು ಕರ್ಕೊಂಡು ಹಿಂದೆ ಹಾಕ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ ಅಂದರೆ ಗ್ರೇಟ್. ಅದೆಲ್ಲ ಅಷ್ಟು ಈಸಿಯಾಗಿ ಬರಲ್ಲ, ಮಾಡಿದ್ದಾರೆ. ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ಏನೋ ಫ್ಯೂಚರ್ ಇದ್ದರೆ ಅವ್ರಿಗೂ ಒಳ್ಳೆ ಫ್ಯೂಚರ್ ಆಗಲಿ. ಸಮಾಜ ಸೇವೆ ಮಾಡ್ಕೊಂಡಿರ್ತೀನಿ ಅಂದರೆ ಮಾಡ್ಕೊಂಡಿರಲಿ, ಇಲ್ಲ ನಾ ಏನು ಮಾಡ್ತಾರೆ ಅವ್ರಿದ್ದು ಮಾಡಿದ್ದಾರೆ. ನೆಕ್ಸ್ಟ್ ಕೊಟ್ಟರು ನಾವು ಅವ್ರಿಗೂ ಇಂಪ್ರೂವ್ಮೆಂಟ್ ಮಾಡಿ, ಅವ್ರಿಗೂ ಆಲ್ರೆಡಿ ಆಲೋಚನೆಗಳು ಬಂದಿದೆ, ಯಾವ ಥರ ಏನೇನು ಯೂಸ್ ಮಾಡ್ಕೊಬೇಕು, ಅನುದಾನಗಳು ಹೆಂಗೆ ಯೂಸ್ ಮಾಡ್ಕೊಬೇಕು, ಪಂಚಾಯತಿಯಿಂದ ಈ ಅನುದಾನಗಳು ಹೆಂಗೆ ಹೆಂಗೆ ಯೂಸ್ ಮಾಡ್ಕೊಬೇಕಂತ ಅವ್ರ ತಲೆಯಲ್ಲಿ ನನಗೆ ಇಲ್ಲ. ನನ್ನ ಎರಡನೇ ಟರ್ಮ್, ಅದರಿಂದ ಒಂದು ಮೊದಲನೇ ಟರ್ಮು, ನಾನು ಎರಡನೇ ಟೈಮು, ನನಗೆ ಏನು ತಲೆಯಲ್ಲಿ ಇಲ್ಲ ಏನೇನು ಅನುದಾನ ಯೂಸ್ಕೊಬೇಕು ಅಂತ. ಅವ್ರಿಗಿದೆ, ಅವ್ರು ಮಾಡಿದ್ದಾರೆ, ಅವ್ರ ಸಾಧನೆಗೆ ಬೇಷ್ ಅಂತ ಇದ್ದೀನಿ. ಆ್ಯಕ್ಚುಲಿ ಇದು ನಮ್ಮ ಸುಮಾರು 10 ವರ್ಷದಿಂದ ನೋಡ್ತಾ ಇದ್ದೀನಿ. ನನ್ನ ಪೀರಿಯಡ್ ಯಾವಾಗ ಎರಡು ಟರ್ಮಲ್ಲಿ ಇದ್ದಿದ್ದು, ಆ 2 ಟರ್ಮಲ್ಲಿ ಇವ್ರು ನೋಡ್ತಾ ಇದ್ದೀನಿ. ಇವಾಗ ಗುತ್ತಿಗೆದಾರರು ನಮ್ಗೆ ಎಷ್ಟು ಸಹಕಾರ ಕೊಟ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ನಾವು ಏನೇ ಕೆಲಸ ಮಾಡಿದ್ರು ಇನ್ನು ಸ್ವಲ್ಪ ಹಾಕಪ್ಪ ಅಂದರೆ ಓ ಓಕೆ ಅಣ್ಣ, ಇನ್ನು ಸ್ವಲ್ಪ ಅದು ಮಾಡಪ್ಪ ಓಕೆ ಅಣ್ಣ, ಆ ಥರ ಮಾತಾಡ್ಕೊಂಡು ಮಾಡ್ಕೊಂಡು ಹೋಗಿದ್ದಾರೆ ಹೊರತು ಈ ಥರ ಗುತ್ತಿಗೆದಾರ ನಾನು ಎಲ್ಲೂ ನೋಡಿಲ್ಲ. ದುಡ್ಡುಗಂತೂ ಆಸೆ ಬಿದ್ದಿಲ್ಲ. ನಾವು ಹೆಂಗೆ ಹೇಳಿದ್ವೋ ಹಂಗೆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ ಕೆಲಸ. ನಮ್ಗೆ ತೃಪ್ತಿ ಇದೆ, ಜನಗಳು ತೃಪ್ತಿ ಇದೆ ಅಂತ ಹೇಳ್ತಾರೆ, ನಮಗೂ ತೃಪ್ತಿ ಇದೆ. ಆ್ಯಕ್ಚುಲಿ ಯಾರಿಗೂ ಯಾವ ಥರನೂ ದೋಷ ಮಾಡೋದೇನಿಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ನರಸಿಂಹರಾಜ್ ಅವರಿದ್ದರು, ಅದಕ್ಕೆ ಮುಂಚೆ ವೀರಭದ್ರ ಸ್ವಾಮಿ ಅವರಿದ್ದರು, ಅವರೆಲ್ಲ ನಮ್ಮ ಸಹಕಾರ ಕೊಟ್ಟರು. ಇವಾಗ ಮಂಜುನಾಥ್ ಅಂತ ಬಂದಿದ್ದಾರೆ, PDO ಹೊಸ್ದಾಗಿ ಬಂದಿದ್ದಾರೆ, ಅವರು ಪರವಾಗಿಲ್ಲ. ಕೆಲಸನೇ ಅವರು ಏನೋ ಹೇಳ್ತಾರೆ ಬಕ ಕಾಯಕ ಕೆಲಸವೇ ಕಾಯಕ ಕೈಲಾಸ ಅಂತ ಹೇಳ್ತಾರೆ. ಅವರು ಅಭಿವೃದ್ಧಿಗೆ ಚಾಲನೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅವರು. ನನಗಂತೂ ಇಷ್ಟ ಆಯಿತು ಅಭಿವೃದ್ಧಿ ಬಗ್ಗೆ ಅವರು ಮುಂಚೂಣಿ ಇದ್ದಾರೆ. ಅವ್ರ ಬಗ್ಗೆನೂ ನಾನು ಬೇಷ್ ಅನ್ಕೊತಾ ಇದ್ದೀನಿ. ನಮ್ಮದು ಇವತ್ತಿಗೆ ನಾಳೆ ಲಾಸ್ಟ್ ಆಗ್ತಾ ಇದೆ. ಅವ್ರು ಕೆಲಸ ಮಾಡ್ಕೊಂಡು ಜನಗಳು ಕೆಲಸ ಮಾಡಿಕೊಂಡು ಜನಗಳು ಏನು ಕೇಳ್ತಾರೋ ಅದು ಕೊಡ್ಕೊಂಡು ಹೋದ್ರೆ ನಮಗೂ ಖುಷಿನೇ, ನಮ್ದೇನು ಇರಲ್ಲ, ಅಭ್ಯಂತರ ಇರಲ್ಲ. ಇಷ್ಟು ಮಾತ್ರ ಹೇಳ್ಬಿಟ್ಟು.
ನಾನು ಸವಿತಾ ಬಾಬುರೆಡ್ಡಿ, ಹಾಲನಾಯಕನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾವು ಈ ದಿನ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ. ಅಂದರೆ ಶಾಲೆ ಅಭಿವೃದ್ಧಿ ಇರೋದರಲ್ಲಿ ಉದ್ಘಾಟನೆ ಇರ್ಬೋದು, ಹಾಗೂ ನಮ್ಮ ಮಕ್ಕಳಿಗೆ ಅಂದರೆ ಓದೋದಕ್ಕೆ ಅನುಕೂಲ ಆಗಲಿ ಅಂತ ಲ್ಯಾಪ್ಟಾಪ್ ಹಂಚಿದ್ದೀರಿ, ಪ್ರೋತ್ಸಾಹ ಧನ ಹಂಚಿದ್ದೀರಿ, ಹಾಗೆ ಮಹಿಳೆಯರಿಗೆ ಅಭಿವೃದ್ಧಿಗೋಸ್ಕರ ಟೈಲರಿಂಗ್ ಮಿಷಿನ್ ಕೊಟ್ಟಿದ್ದೀರಿ, ಹಾಗೆ ಬ್ಯೂಟಿಷಿಯನ್ ಕೋರ್ಸ್ ಮಾಡಿಸ್ತಾ ಇದ್ದೀರಿ, ಮತ್ತು ಡ್ರೈವಿಂಗು ಸ್ವಾವಲಂಬಿಯಾಗಿ ಈಗ ಎಲ್ಲರೂ ಲೇಡಿ ಡ್ರೈವರ್ಗಳಿದ್ದಾರೆ, ಆಟೋ ಓಡಿಸ್ತಾರೆ, ಬಸ್ ಓಡಿಸ್ತಾರೆ. ಅದೇ ರೀತಿ ಯಾರಿಗೋ ನಾಲ್ಕು ಜನಕ್ಕೆ ಅನುಕೂಲ ಆಗಲಿ ಅಂತ ಡ್ರೈವಿಂಗ್ ಕಲಿಸ್ತಾ ಇದ್ದೀರಿ. ಈ ಥರ ನಾವು ಹಲವಾರು ಹೇಳೋದಕ್ಕೆ ಟೈಮಿಲ್ಲ ನಮ್ಗೆ, ಅಷ್ಟು ವರ್ಕ್ ಮಾಡಿದ್ದೀರಿ. ನಮ್ಮ ಪಂಚಾಯಿತಿ ಒಂದು ಮಾದರಿ ಪಂಚಾಯಿತಿ ಮಾಡಬೇಕು ಅಂತ ಹೇಳಬೇಕು ಅಂದರೆ ಹಗಲಿರುಳು ಮನೇಲಿ ಬೈಸ್ಕೊಂಡು ಕೆಲಸ ಮಾಡಿದ್ದೀನಿ. ನನಗೇನೆಂದರೆ ನಮಗೆ ಈ ಹುದ್ದೆ ಸಿಕ್ಕಿರೋದೇ ಅದೃಷ್ಟ. ಅದನ್ನು ನಾವು ಜನಸೇವೆಗೋಸ್ಕರ ನಾನು ಯೂಸ್ ಮಾಡ್ಕೊಂಡಿದ್ದೀನಿ. ಮತ್ತು ಏನಂದರೆ ಸರ್ಕಾರದಿಂದ ಅಂದರೆ ಕಾನೂನು ಪ್ರಕಾರ ಹೆಣ್ಣು ಮಕ್ಕಳಿಗಾಗಲಿ, ವಿಶೇಷ ಚೇತನರಿಗಾಗಲಿ, ಮತ್ತು ಮಕ್ಕಳಿಗಾಗಲಿ ಏನೇನು ಅನುದಾನ ಅವರಿಗೆ ಸಲ್ಲಬೇಕೋ ಎಲ್ಲ ಸಕ್ರಿಯವಾಗಿ ಅವ್ರಿಗೆ ಎಲ್ಲ ಸಲ್ಲಿಸಿದ್ದೀರಿ. ಹಾಗೆ ನಮ್ಮ ವಿಲೇಜ್ಗಳಲ್ಲಿ ಅಂದರೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಊರುಗಳನ್ನು ನಾವು ರೋಡ್ ಇರ್ಬೋದು, ಚರಂಡಿ ಇರ್ಬೋದು, ಪ್ರತಿಯೊಂದು ಮತ್ತು ಹಸಿ ಕಸ ಒಣ ಕಸ ವಿಂಗಡಣೆ ಮಾಡೋ ಬುಟ್ಟಿಗಳು ಹಂಚಿದ್ದೀರಿ. ಈ ರೀತಿ ಎಲ್ಲ ರೀತಿಯಲ್ಲೂ ನಮ್ಮ ಕೈಯಲ್ಲಿ ಆದಷ್ಟು ಪ್ರಯತ್ನ ಪಟ್ಟು ನಮ್ಮ ಪಂಚಾಯಿತಿ ಎಲ್ಲ ಊರುಗಳೆಲ್ಲ ಒಂದು ಮಾದರಿಯನ್ನಾಗಿ ಮಾಡಬೇಕು ನಮ್ಮ ಪಂಚಾಯಿತಿನ ಅಂದ್ಬಿಟ್ಟು.
ಕಸ ಘಟಕವನ್ನು ಮಾಡಿದ್ದೀರಂತೆ, ಚರಂಡಿ ನಿರ್ಮಾಣ ಮಾಡಿದ್ದೀರ ಅಂತ ಗೊತ್ತಾಯ್ತು.
ಹೌದು ಹೌದು, ಹಾಂ, ಕಸ ವಿಲೇವಾರಿ ಘಟಕ ಮಾಡಿದ್ದೀರಿ. ಮುಂಚೆನೇ ಆಲ್ರೆಡಿ ಲಾಸ್ಟ್ ಟೈಮು ಈಗ 25-26ನೇ ಸಾಲಿನ ಬಜೆಟ್ ಮಾಡಿದ್ದೀರಿ. ಮುಂಚೆ ಮಾಡಿರೋದ್ರಲ್ಲಿ ಅಂದರೆ ಸ್ಮಶಾನಗಳಲ್ಲಿ ವಿಶ್ರಾಂತಿ ಧಾಮ ಅಂತ ಮಾಡಿದ್ದೀರಿ, ಕಸ ವಿಲೇವಾರಿ ಘಟಕ ಮಾಡಿದ್ದೀರಿ, ಮತ್ತು ಶಾಲೆ ರೂಮ್ ಕಟ್ಟಿದ್ದೀರಿ, ಊಟದ ಕೊಠಡಿ ಕಟ್ಟಿದ್ದೀರಿ ಶಾಲೆಯಲ್ಲಿ. ಮತ್ತು ಹಾಸ್ಪಿಟ್ಲಿಗೆ ಆಂಬುಲೆನ್ಸ್ ನಮ್ಮದು ಹೈಲೈಟ್ ಅಂದರೆ ಅದೇ. ಈಗ ಆಂಬುಲೆನ್ಸ್ ಒಂದು ಪ್ರಾಣ ಹೋಗ್ತಾ ಇದೆ ಅಂದರೆ ಆಂಬುಲೆನ್ಸಿಗೆ ಕಾಲ್ ಮಾಡಿದ್ರೆ ನಿನಗೆ 1 ಅವರು ಆಗುತ್ತೆ, ನಮ್ಮ ಟ್ರಾಫಿಕಲ್ಲಿ 2 ಅವರು ಆಗುತ್ತೆ, 3 ಅವರು ಆಗುತ್ತೆ, ಕೆಲವು ಟೈಮ್ ಸಿಗೋದೇ ಇಲ್ಲ, ಫೋನ್ಗೆ ಸಿಗೋಲ್ಲ. ಅದಕ್ಕೆ ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳಿಗೆ ಒಳ್ಳೆಯದಾಗಲಿ ಅಂತ ನಾವು ಆಂಬುಲೆನ್ಸ್ ತಂದಿದ್ದೀರಿ. ಹಾಗೆ ಡೆಡ್ ಬಾಡಿ ಫ್ರೀಝರ್ ಅಂದರೆ ಈಗ ಒಂದು ಬಡವರಿಗೆ ಒಬ್ಬ ಶವ ಇಡಬೇಕು ಅಂದರೆ ಅವ್ರಿಗೆ ಎಷ್ಟೋ ಕಷ್ಟ ಆಗುತ್ತೆ. ಒಂದು 10,000 ತಗೊಂಡು ಬಂದು ಅವ್ರಿಗೆ ಒಂದು ಬಾಡಿ ಇಡಬೇಕು ಅಂದರೆ ಅವ್ರಿಗೆ ಕಣ್ಣಲ್ಲಿ ನೀರು ಬರುತ್ತೆ. ಅಂಥವ್ರಿಗೆಲ್ಲ ಅನುಕೂಲ ಆಗಲಿ ಅಂತ ಫ್ರೀಯಾಗಿ ಬಡವ್ರಿಗೆ ಫ್ರೀಯಾಗಿ ಡೆಡ್ ಬಾಡಿ ಫ್ರೀಝರ್ ಡೊನೇಟ್ ಮಾಡ್ತಾಯಿದ್ದೀರಿ ಪಂಚಾಯಿತಿ ಕಡೆಯಿಂದ. ಹಾಗೆ ಮತ್ತು ಬ್ಲಡ್ ಚೆಕಪ್ಪು, ಒಂದು ಬ್ಲಡ್ ಚೆಕಪ್ ಮಾಡಿಸ್ಬೇಕಂದ್ರೆ ಈಗ ಎಷ್ಟೊಂದು ಆಗುತ್ತೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಲ್ಲಿ. ಅದಕ್ಕೋಸ್ಕರ ನಾವು ಹಾಸ್ಪಿಟ್ಲಿಗೆ CBC machine provide ಮಾಡಿದ್ದೀರಿ. ಎಷ್ಟೋ ಜನಕ್ಕೆ ಇದರಿಂದ ಬಡವರಿಗೆಲ್ಲ ರಕ್ತ ಪರೀಕ್ಷೆ ಮಾಡ್ಕೊಳೋದಕ್ಕೆ ಅನುಕೂಲ ಆಗಿದೆ. ಹಾಗೆ ಹಾಸ್ಪಿಟ್ಲು ನಮ್ಮ ಕೈಯಲ್ಲಾದಷ್ಟು, ಮತ್ತು ಅಂಗನವಾಡಿಗಳಿಗೆ ಯೂನಿಫಾರ್ಮ್ ಕೊಟ್ಟಿದ್ದೀರಿ ಮಕ್ಕಳಿಗೆಲ್ಲ, ವಾಟರ್ ಫಿಲ್ಟರು ಅಂದರೆ ಕುಡಿಯೋ ನೀರು ಚೆನ್ನಾಗಿರಲಿ ಮಕ್ಕಳಿಗೆ, ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ ಎಲ್ಲ ಇದಕ್ಕೂ ಕುಡಿಯೋ ನೀರು ವ್ಯವಸ್ಥೆ ಮಾಡಿದ್ದೀರಿ. ಮತ್ತು ಅಂಗನವಾಡಿಗಳಿಗೆ ಸೋಲಾರು, ನಮ್ಮ ಅವಧಿಯಲ್ಲಿ ಸೋಲಾರ್ ವ್ಯವಸ್ಥೆಗೆ ಒತ್ತು ಅಂದರೆ ನಮ್ಮ ಅವಧಿಯಲ್ಲಿ ಹೆಚ್ಚಾಗಿ ಸೋಲಾರ್ ವ್ಯವಸ್ಥೆಗೆ ಒತ್ತು ನೀಡಿದ್ದೀರಿ. ಊರುಗಳಲ್ಲೇ ಇರ್ಬೋದು, ಸೋಲಾರ್ ಲೈಟ್ಸ್ ಹಾಕಿದ್ದೀರಿ, ಕ್ಯಾಮ್ರಾಗಳು ಹಾಕ್ಸಿದ್ದೀರಿ. ಅದೇ ರೀತಿ ಅಂಗನವಾಡಿಗಳಿಗೆ ಫುಲ್ ಸೋಲಾರ್ ಮಾಡ್ತಾಯಿದ್ದೀರಿ. ಪ್ರತಿಯೊಂದು ನಮ್ಮ ವ್ಯಾಪ್ತಿಯ ಎಲ್ಲ ಅಂಗನವಾಡಿಗಳಿಗೂ ಸೋಲಾರ್ ಮಾಡಿಸಿದ್ದೀರಿ. ಈ ಥರ ಇನ್ನೂ ಹೇಳ್ತಾ ಹೋದರೆ ತುಂಬ ಇದೆ.
ಹೈಟೆಕ್ ಲೈಬ್ರರಿಯನ್ನು ಮಾಡಿಸಿ ಅಲ್ಲಿ IAS IPS ಓದೋರಿಗೆಲ್ಲ ಪುಸ್ತಕನೂ ಸಿಗುತ್ತೆ, ಲೈಬ್ರರಿಯಲ್ಲಿ ಡಿಜಿಟಲ್ ಕಲರನ್ನು ಓದ್ಬೋದು ಅಂತ ಏನೋ ಮಾಹಿತಿ ಗೊತ್ತಾಯಿತು.
ಹೌದು ಹೌದು.
ನಿಜ ನಮಗೆ
ನಮ್ಮದು ಅಂದರೆ ಡಿಜಿಟಲ್ ಲೈಬ್ರರಿ ಅಂತ ಮಾಡಿದ್ದೀರಿ. ಅದರಲ್ಲಿ ನಿಮಗೆ ಎಲ್ಲ ರೀತಿಯಾದಂಥ ಬುಕ್ಸು ಸಿಗುತ್ತೆ, ಮತ್ತು ವೈಫೈ ಸೌಲಭ್ಯ ಇದೆ. ಎಲ್ಲ ಮಕ್ಕಳು ಈಗ ಇಂಟರ್ನೆಟ್ ಎಲ್ಲ ಮನೆಯಲ್ಲೂ ಇರಲ್ಲ, ಇಂಟರ್ನೆಟ್ ಕಲೆಕ್ಷನ್ ಕೊಟ್ಟು ನಾವು ಅಲ್ಲಿ ಲ್ಯಾಪ್ಟಾಪು ಎಲ್ಲ ಸಿಸ್ಟಮ್ಸ್ ಇದೆ, ಎಲ್ಲ 10 ಸಿಸ್ಟಮ್ಸ್ ಇದೆ. ಯಾರು ಬೇಕಾದರೂ ಓದೋ ಮಕ್ಕಳು ಬಂದು ಸಿಸ್ಟಮ್ ಯೂಸ್ ಮಾಡಿಕೊಂಡು ಅವರು ಓದೋಕ್ಕೆ ಸಂಬಂಧಪಟ್ಟಾಗೆ ಏನಾದರೂ ಕಲಿಬೋದು. ಡಿಜಿಟಲ್ ಲೈಬ್ರರಿ ಮಾಡಿದ್ದೀರಿ. ಮತ್ತು ಬುಕ್ಸೂ ಎಲ್ಲ ರೀತಿಯಾದ ಬುಕ್ಸು ಸಿಗುತ್ತೆ. ಪಂಚಾಯಿತಿನ ಒಂದು ಉನ್ನತ ಮಟ್ಟದಲ್ಲಿ ಮಾಡಬೇಕು ಅಂತ ಸಭಾಂಗಣ ಇರ್ಬೋದು. ನನಗೆ ಜ್ಞಾಪಕ ಬರ್ತಲ್ಲ ಅಷ್ಟು ಅಭಿವೃದ್ಧಿ ಮಾಡಿದ್ದೀರಿ, ತುಂಬ ಅಭಿವೃದ್ಧಿ ಮಾಡಿದ್ದೀರಿ. ಈ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮ 15 ಜನ ಅಂದರೆ ನನ್ನನ್ನು ಸೇರಿಸ್ಕೊಂಡು ಎಲ್ಲರೂ ಸಹಕಾರ ಕೊಟ್ಟಂಥ ಎಲ್ಲ ಮೆಂಬರ್ಸ್ಗೂ ನಾನು ಧನ್ಯವಾದ ಹೇಳ್ತೀನಿ ಸರ್.
ಆಮೇಲೆ ನಿಮಗೆ
ಸ್ಫೂರ್ತಿ, ನಿಮ್ಮ ಪ್ರೇರಣೆ, ನಿಮ್ಮ ಈ
CO ಅವರು ಇದ್ದುಕೊಂಡು ನಿಮಗೆ ತುಂಬ ಪ್ರೋತ್ಸಾಹ ಕೊಟ್ರು ಅಂತ ಕೇಳ್ಪಟ್ಟೆ. ಆವಾಗ ಲತಾ ಕುಮಾರಿ ಅವರು
ನಾನು ಇಷ್ಟು ಕೆಲಸ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಅಂದ್ರೇ ನಮ್ಮ ಜಿಲ್ಲಾ ಪಂಚಾಯಿತಿ ಅಂದರೆ ಅವರು ಈಗಿಲ್ಲ, ಲತಾ ಕುಮಾರಿ ಮೇಡಮ್ ಅವರು ಹೆಣ್ಮಕ್ಳಿಗೆ ಎಷ್ಟು ಒತ್ತು ಕೊಡ್ತಾಯಿದ್ರು ಅಂದರೆ ಹೆಣ್ಮಕ್ಳು ಹಿಂದೆ ಇರಬಾರ್ದು, ಮುಂದೆ ಬರಬೇಕು, ಹೋದಾಗೆಲ್ಲ ತುಂಬ ಇದು ಮಾಡ್ತಾಯಿದ್ರು. ನಾನು ಇಷ್ಟು ಕೆಲಸ ಮಾಡೋದಕ್ಕೆ ಪ್ರೇರಣೆ ಅಂದ್ರೇ ನಮ್ಮ CEO ಈಗ ಹಾಸನದಲ್ಲಿ DC ಆಗಿದ್ದಾರೆ ಲತಾ ಕುಮಾರಿ ಅವರೇ. ಹೌದು ಸರ್, ನಮಗೆ ಅವ್ರಿಗೆ ಮಾರ್ಗದರ್ಶನನೂ ಅವರೇ, ನನಗೆ ಪ್ರೇರಣೆ ಅವ್ರಿಗೆ, ಅವರೇ ನಮಗೆ ಮಾರ್ಗದರ್ಶನ ಅಂತ ಹೇಳ್ಬೋದು.
ಮಾರ್ಗದರ್ಶನ.
ನಾನು ಇವತ್ತು ಈ ಸ್ಥಾನದಲ್ಲಿರಬೇಕು ಅಂದ್ರೇ ನಮ್ಮ ಮತದಾರ ಬಂಧುಗಳೇ ಕಾರಣ. ಎಲ್ಲರಿಗೂ ನಾನು ಅವರು ಎಷ್ಟು ಕೃತಜ್ಞತೆಯಿಂದ ಇರಬೇಕು ಅಂತಂದರೆ ನಾನು ಹೇಳ್ಕೊಳಕ್ಕಾಗಲ್ಲ. ಎಲ್ಲರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತೀನಿ ಅವ್ರಿಗೆ. ಅವರು ಮತ ಹಾಕಿ ಗೆಲ್ಲಿಸಿದ್ದಕ್ಕೆ ನಾನು ಈ ಮಟ್ಟದಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗಿದ್ದು. ನಾನು ಯಾವಾಗಲೂ ಅವ್ರಿಗೆ ಋಣವಾಗಿರ್ತೀನಿ ಸರ್. ಹೌದು ಸರ್, ನಾವು ಅಧಿಕಾರದಲ್ಲಿ ಇಲ್ಲ ಅಂದರೂ ನಾವು ಅವ್ರ ಜೊತೆ ಯಾವಾಗಲೂ ಇರ್ತೀರಿ ಸರ್. ಎಲ್ಲ ಕೆಲಸಗಳನ್ನ ಮಾಡಿರೋದಕ್ಕೆ ನಮಗೆ ಆಲ್ರೆಡಿ ನನಗೆ 3 ಪ್ರಶಸ್ತಿ ಬಂದಿದೆ. ಅದು ಬಿಟ್ಟು ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಪಂಚಾಯಿತಿ 2 ಥೀಮಲ್ಲಿ ಸೆಲೆಕ್ಟ್ ಆಗಿದೆ. ಒಂದು ಚೈಲ್ಡ್ ಫ್ರೆಂಡ್ಲಿ ಪಂಚಾಯಿತಿ ಅಂತ, ಇನ್ನೊಂದು ಬಂದು ಸೋಷಿಯಲ್ ಸೆಕ್ಯೂರ್ ಪಂಚಾಯಿತಿ ಅಂದ್ಬಿಟ್ಟು 2 ಥೀಮಲ್ಲೂ ಸೆಲೆಕ್ಟ್ ಆಗಿದ್ದೀರಿ. ಅದು ನಮ್ಮ ಸೆಲೆಕ್ಟ್ ಆಗಿದ್ದೀರಿ ಮತ್ತು ವಿಡಿಯೋ ಎಲ್ಲ ಕಳಿಸಿದ್ದೀರಿ. ಅದು ಡೆಲ್ಲಿಯಿಂದ ಒಂದು ಟೀಮ್ ಬರುತ್ತಂತೆ, ಅದೆಲ್ಲ ಎನ್ಕ್ವೈರಿ ಮಾಡಿಬಿಟ್ಟು ಅದು ಪ್ರಶಸ್ತಿ ಗೆದ್ದರೆ ನಮ್ಮ ಪಂಚಾಯಿತಿಗೆ 1 ಕೋಟಿ ಅನುದಾನ ಕೊಡ್ತಾರೆ ಹೇಳೋಕ್ಕೆ ಇಷ್ಟಪಡ್ತೀನಿ.